Hi guys, welcome back to my channel Sangeetha Sridhar Vlogs. So ನೋಡಿ, ಇವತ್ತಿನ ಒಂದು ವ್ಲಾಗ್ ಧನುರ್ಮಾಸದ ಪೂಜೆ ಹೇಗಿತ್ತು ಅಂತ ಅನ್ನೋದ್ರ ಬಗ್ಗೆ, ಅದರಲ್ಲಿ ಒಂದಿನದ ಒಂದು ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಆ್ಯಸ್ ಯೂಶುವಲ್ ಮಧ್ಯ ಮಧ್ಯ ವೀಡಿಯೋಸ್ಗಳು ಬರುತ್ತೆ. ಆದರೆ ಇದು ಧನುರ್ಮಾಸದ ಪೂಜೆ ಅಂತಲೇ ನಾನು ಬೆಳಗ್ಗೆಯಿಂದ ಈವ್ನಿಂಗ್ ತನಕ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ನಾನು 3:30ಗೆ ಎದ್ದಿದ್ದೆ ಬೆಳಗಿನ ಜಾವ. ಸೊ ಬೆಳಗಿನ ಜಾವನೇ ಎದ್ದ ತಕ್ಷಣ ಮಾಮೂಲಿ ಕಸ ಗುಡಿಸಿ ಮನೆ ಒರೆಸಿ, ಹೊರಗಡೆ ಎಲ್ಲ ಒರೆಸಿ ರಂಗೋಲಿ ಹಾಕಿ ಈ ಥರ ಒಂದು ಕ್ಲೀನಿಂಗ್ ಏನಿರುತ್ತೆ ಆ ಪಾರ್ಟ್ನ ಮುಗಿಸ್ಕೋಬೇಕು. ಯಾಕೆಂದರೆ ಅಡುಗೆ ಮನೆಯದೇನು ಕೆಲಸಗಳು ನಾನು ಇಟ್ಕೊಳ್ಳಲ್ಲ, ಅವತ್ತು ನೈಟೇ ಮುಗಿಸ್ಬಿಟ್ಟಿರ್ತೀನಿ. ಸೊ ಬೆಳಗ್ಗೆ ಎದ್ದು ಜಸ್ಟ್ ಒಂದು ಬೇಸಿಕ್ ಒಂದು ಕ್ಲೀನಿಂಗ್ ಮಾಡ್ಕೊಳ್ಳೋದು. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸ್ಬಿಡ್ಬೇಕು. ಯಾಕೆಂದರೆ ಅದು ಒಂದು ಶನಿ ಕಸ ಅಂತ ಹೇಳ್ತೀವಲ್ವ, ಬೆಳಗಿನ ಕಸನ. ಸೊ ಅದು ಗುಡಿಸಿ ಈಚೆ ಹಾಕ್ಬಿಟ್ರೆ ಒಳ್ಳೆಯದು. ಅದ್ರ ಜೊತೆಗೆ ಧನುರ್ಮಾಸ ಅಂತಿರೋದ್ರಿಂದ ಪೂಜೆ ತುಂಬಾ ಶ್ರೇಷ್ಠವಾಗಿ ನಡಿಬೇಕು ಅಂತ ನೆಲನೂ ಹಾಗೇ ಒರೆಸ್ಕೊಂಬಿಡ್ಬೇಕು. ಸೊ ಅವತ್ತು ಗುರುವಾರನೂ ಆಗಿತ್ತು. ಸೊ ನಾನು ಗುರುವಾರ ಅಂತಂದರೆ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತನೂ ಮಾಡ್ತಾಯಿದ್ದೆ. 5 ವಾರನೂ ಸಿಕ್ತು ನನಗೆ, ಮಧ್ಯೆ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಸೊ ಅವತ್ತು ಲಕ್ಷ್ಮೀ ವ್ರತನೂ ಇದ್ದಿದ್ದರಿಂದ, ಜೊತೆಗೆ ಧನುರ್ಮಾಸ ಪೂಜೆನೂ ಶುರು ಮಾಡಿರೋದ್ರಿಂದ ಸೊ ನನಗೆ ಒಂದು ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಆ ದಿನದ ಒಂದು ವ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ.
ಸೊ ನೋಡಿ, ಬೆಳಗಿನ ಜಾವ ಅಷ್ಟೊತ್ತಿಗೆ ಯಾರೂ ಎದ್ದಿರಲ್ಲ ಮನೇಲಿ. ಸೊ ಆವಾಗ ನಮ್ಮದೇನೇ ಕೆಲಸಗಳಿದ್ರೂ ಒಂದು ಬೇಸಿಕ್ ಜಾಸ್ತಿ ಕೆಲಸನೂ ಪೆಂಡಿಂಗ್ ಇಟ್ಕೋಬಾರ್ದು, ಇಲ್ಲಾಂದರೆ ಅಯ್ಯೋ ಮಾಡಬೇಕಲ್ಲಪ್ಪ ಅಂತ ಅದೇ ಒಂದು ಪ್ರೆಷರ್ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ನೈಟ್ ಮಾಡೋದೆಲ್ಲ ನೈಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಮಾಡಬೇಕಾಗಿರೋದು ಮಾತ್ರ ಬ್ಯಾಲೆನ್ಸ್ ಉಳಿಸ್ಕೊಂಡ್ರೆ ಒಳ್ಳೆಯದು. ಒಬ್ಬೊಬ್ಬರು ಹೊರಗಡೆನೂ ರಂಗೋಲಿ ಹಾಕ್ಬಿಡ್ತಾರೆ ಧನುರ್ಮಾಸ ಟೈಮಲ್ಲಿ. ನಾನು ಆ ಥರ ಏನು ಮಾಡೋಕ್ಕೋಗಲ್ಲ, ಬೆಳಗ್ಗೆನೇ ರಂಗೋಲಿ ಹಾಕೋತೀನಿ. ಬರೀ ನ್ಯೂ ಇಯರ್ ಮತ್ತು ಸಂಕ್ರಾಂತಿ ಟೈಮಲ್ಲಿ ಮಾತ್ರ, ಯಾಕೆಂದರೆ ಆವಾಗ ಬಣ್ಣ ಎಲ್ಲ ಹಾಕ್ಬೇಕಿರುತ್ತಲ್ವ, ಡಿಸೈನ್ ಎಲ್ಲ ಹಾಕ್ಬೇಕಿರುತ್ತಲ್ವ, ಅದು ಬೆಳಗ್ಗೆ ಹೊತ್ತು ಟೈಮ್ ಹಿಡಿಯುತ್ತೆ ಅಂತ ರಾತ್ರಿಯೇ ಆ ಟೈಮಲ್ಲಿ ಮಾತ್ರ ಮಾಡ್ತೀನಿ. ಈಗೆಲ್ಲ ಡೈಲಿ ರೆಗ್ಯುಲರಾಗಿ ಹೊರಗಡೆ ನಾರ್ಮಲ್ ಚಿಕ್ಕ ರಂಗೋಲಿಗಳನ್ನ ಹಾಕ್ಕೊಳ್ಳೋದು. ಪೂಜೆ ಮಾಡಬೇಕಾದ್ರೆ ಹೊಸಲನ್ನ ಎಲ್ಲ ನೀಟಾಗಿ ಅರಿಶಿನ ಎಲ್ಲ ಹಚ್ಕೊಂಡು ಹೊಸಲು ಪೂಜೆ ಎಲ್ಲ ನಾನು ಸ್ನಾನ ಮಾಡಿದ್ಮೇಲೆ ಹೊಸಲು ಮುಟ್ಟೋದು. ಸೊ ಧನುರ್ಮಾಸದ ಪೂಜೆ ಅಂತಂದರೆ ತಲೆ ಸ್ನಾನ ಮಾಡಲೇಬೇಕು ದಿನ, ಆ ಪೂಜೆ ಮುಗಿಯೋ ತನಕನೂ. ಒಬ್ಬೊಬ್ಬರು ಆಗೆಲ್ಲ ತಣ್ಣೀರು ಸ್ನಾನ ಮಾಡ್ತಿದ್ರಂತೆ, ನಮ್ಮಮ್ಮ ಹೇಳ್ತಾಯಿದ್ರು, ಅವರು ಮಾಡ್ತಿದ್ರಲ್ಲ ಆವಾಗ. ಸೊ ನಾನು ತಣ್ಣೀರು ಸ್ನಾನ ಏನು ಮಾಡೋಕ್ಕೋಗಲಿಲ್ಲ, ಮಾಮೂಲಿ ಬಿಸಿ ನೀರೇ. ನೋಡಿ, ಎಷ್ಟೇ ಒಂದು ಬೇಗ ಬೇಗ ಮುಗಿಸ್ಬೇಕು ಅಂದರೆ ನಮ್ಮದೇನೋ ಒಂದು ಕ್ಲೀನಿಂಗ್ ಪ್ರೋಸೆಸ್ ಅಂದರೆ ನಮಗೆ ಈಗ ನಾನು ಮನೆ ಒರೆಸುವಾಗಲೂ ಅಷ್ಟೇ ಒಂದು ಸರಿ ಒರೆಸ್ಕೊಂಡು ಹೊರ್ಟೋಗು, ಏನಕ್ಕೆ ಪ್ರೆಷರ್ ತೊಗೋತೀರಾ ಅಂತ ಹೇಳ್ತಾರೆ ನಮ್ಮಮ್ಮ. ಆದ್ರೂ ಎರಡು ಸರಿ ಅದು ಮಾಪಿಂಗ್ ಮಾಡಲಿಲ್ಲ ಅಂತಂದರೆ ನನಗೇನು ಸಮಾಧಾನನೇ ಆಗೋಲ್ಲ. ಒಂದು ಸರಿ ಒರೆಸ್ಕೊಂಡು ಮತ್ತೆ ಇನ್ನೊಂದು ಸರಿ ಮಾಪ್ ಮಾಡಲೇಬೇಕು. ಸೊ ಅದಾಗಿತ್ತು. ಸೊ ಆಮೇಲೆ 4 ಗಂಟೆ ಅಷ್ಟರಲ್ಲಿ ನಂದು ನೋಡಿ ಇಲ್ಲಿ ಟೈಮ್ ಅಲ್ಲೇ ತೋರಿಸ್ತಾ ಇದೆ. 4 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ನಾನು ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಯಾಕೆಂದರೆ ಧನುರ್ಮಾಸದ ಪೂಜೆ ಅಂತಂದರೆ ಬೆಳಗ್ಗೆ 6 ಗಂಟೆ ಒಳಗಡೆ ಮಾಡಬೇಕು, ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಪೂಜೆ ಮಾಡ್ಕೋಬೇಕು. ಮಾಘ ಮಾಸದ ಪೂಜೆ ಅಂತಂದರೆ ಸೂರ್ಯ ಹುಟ್ಟಿದ ಮೇಲೆ ಸ್ನಾನ ಮಾಡಬೇಕು, ಆ ಥರ. ಸೊ ನೋಡಿ, ಎಲ್ಲ ಕ್ಲೀನ್ ಆಗಿದೆ. 4 ಗಂಟೆ 3:30ಗೆ ಎದ್ದೆ, 4 ಗಂಟೆ ಅಷ್ಟರೆಲ್ಲ ರೆಡಿ ಆಯಿತು. ಸೊ ಆಮೇಲೆ ಸ್ನಾನ ಮಾಡ್ಕೊಬಂದಾದಮೇಲೆ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಮಾಡಿದೆ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು 4 ಗಂಟೆ ಅಷ್ಟರಲ್ಲಿ 4:30 ಅಷ್ಟರಲ್ಲಿ ಶುರು ಮಾಡಿದ್ರು ಒಂದು 5 ಗಂಟೆ 5:30 ಅಷ್ಟರಲ್ಲಿ ಪೂಜೆ ಮುಗ್ದೋಗ್ಬಿಡ್ಬೇಕು. ನಾನು ಯಾವಾಗಲೂ ಅಷ್ಟೇ ಮಾಮೂಲಿ ಹೊಸಲಿಗೆ ಯಾವ ಥರ ಸ್ವಸ್ತಿಕ್ಕು ಮತ್ತು ಲಕ್ಷ್ಮೀ ಪಾದ ಈ ಥರ ಒಂದು ರಂಗೋಲಿಗಳನ್ನ ಹಾಕ್ಕೊಳ್ಳೋದು, ಮತ್ತು ಅಷ್ಟೈಶ್ವರ್ಯ ರಂಗೋಲಿ ಹಾಕ್ಕೊಳ್ಳೋದು. ತುಳಿದೇ ಇರೋ ಜಾಗದಲ್ಲಿ ಮಾತ್ರ ಅದನ್ನು ಹಾಕಬೇಕಲ್ಲ, ಅದಕ್ಕೋಸ್ಕರ ಹೊಸಲು ಮತ್ತು ದೇವ್ರ ಮನೇಲಿ ಮಾತ್ರ ನಾನು ಅಷ್ಟೈಶ್ವರ್ಯ ರಂಗೋಲಿ ಹಾಕೋದು. ಮತ್ತು ಕಮಲನೂ ಅಷ್ಟೇ, ಅಷ್ಟದಳ ಪದ್ಮನೂ ಅಷ್ಟೇ ದೇವ್ರ ಮನೇಲಿ ಮತ್ತು ತುಳಿದೇ ಇರೋ ಪ್ಲೇಸಲ್ಲಿ ಮಾತ್ರ ಹಾಕಬೇಕು.
ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ಒಂದು 5:15 ಅಂತ ಅನಿಸುತ್ತೆ.
Hi guys, welcome back to my channel Sangeetha Sridhar Vlogs. ನೋಡಿ, ಇವತ್ತು ಗುರುವಾರ, ಮಾರ್ಗಶಿರ ಮಾಸದ ಗುರುವಾರದ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ. ಸೊ ಅದಕ್ಕೋಸ್ಕರ ನಾನು ಬೆಳಗ್ಗೆ 3:30ಗೆ ಎದ್ದಿದ್ದೆ. ಇವಾಗ ಪೂಜೆ ಎಲ್ಲ ಆಗಿದೆ. ಇವಾಗ ಟೈಮು 5:15, ಬೆಳಗಿನ ಜಾವ 5:15. ಸೊ ಇವಾಗ ಪೂಜೆ ಎಲ್ಲ ನಾನು ಮಾಡಿದ್ದೀನಿ. ಇವಾಗ ಕಾಫಿಗೆ ಇಟ್ಟಿದ್ದೀನಿ. ನೆಕ್ಸ್ಟು ನನ್ನ ಮಾರ್ನಿಂಗ್ ರೊಟೀನು ಆ್ಯಸ್ ಯೂಶುವಲ್ ಶುರು ಆಗುತ್ತೆ. ಸೊ ಇವತ್ತು ಕಾಲೇಜ್ ಇಲ್ಲ. ಸೊ ಇಷ್ಟು ದಿನ ಗ್ಯಾಪ್ ಆಗಿದ್ದಕ್ಕೆ ಕಾರಣ ಇಂಟರ್ನಲ್ಸ್ ಟೈಮು ತುಂಬಾ ಬ್ಯುಸಿ ಶೆಡ್ಯೂಲ್ ಇತ್ತು, ಅದಕ್ಕೋಸ್ಕರ. ಸೊ ಇವಾಗ ಫ್ರೀ ಆಗಿರೋದ್ರಿಂದ ನಾನು ಮತ್ತೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಇವತ್ತಿನ ಒಂದು ಮಾರ್ನಿಂಗ್ ಒಂದು ವ್ಲಾಗ್ ಅಂತ ಹೇಳ್ಬೋದು. So welcome back guys. Next coffee. ನಮ್ಮ ಮನೆಯವರು ಬೆಂಗಳೂರಿಗೆ ಹೋಗ್ತಾಯಿದ್ರು ಇವತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಬ್ರೇಕ್ಫಾಸ್ಟ್ಗೆ ಏನಾದರೂ ಇವಾಗ ಬೇಗ ರೆಡಿ ಮಾಡಿಬಿಡ್ಬೇಕು. ಸೊ ನೋಡೋಣ ಇವತ್ತೆಲ್ಲ ಏನೆಲ್ಲ ಆಗುತ್ತೆ ಅಂತ. So welcome back guys. So ಪೂಜೆ ಎಲ್ಲ ಆಗಿದೆ. ನಾನು ಎದ್ದಾಗ 3:30. ಸೊ ತುಂಬಾ ಬೇಗ ಎದ್ದೆ ಅಂತ ಅನ್ಬೋದು. ಏನಕ್ಕೆಂದರೆ ಪೂಜೆನೂ ಬೇಗ ಆಗುತ್ತೆ. ಅದಲ್ಲದೆ ನಮ್ಮ ಮನೆಯವರು ಇವತ್ತು ಬೆಂಗಳೂರಿಗೂ ಹೊರಟಿದ್ದಾರೆ. ಸೊ ಅವ್ರು ಹೋದ್ಮೇಲೆ ತಲೆ ಸ್ನಾನ ಮಾಡಲ್ಲ. ಸೊ ಅದಕ್ಕೋಸ್ಕರ ಅವರು ಹೊರಡೋಕ್ಕಿಂತ ಮುಂಚೆನೇ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ರೆ ಸರಿಯಾಗುತ್ತೆ ಅಂತ. ಸೊ ಬೇಗನೆ ಎದ್ದೆ. ಸೊ ಇವತ್ತು ನಿಜವಾಗ್ಲೂ ಇವತ್ತು ರಜಾ ಇದೆ, ಕಾಲೇಜಿಲ್ಲ. ಸೊ ಇಲ್ಲಿ ತನಕ ಇಂಟರ್ನಲ್ಸ್ ಇದ್ದಿದ್ದರಿಂದ ತುಂಬಾ ಒಂದು ಬ್ಯುಸಿ ಶೆಡ್ಯೂಲ್ ಇತ್ತು. ಅದಕ್ಕೋಸ್ಕರ ವಿಡಿಯೋ ಸ್ವಲ್ಪ ಟೈಮ್ ತೊಗೊಂಡು ಗ್ಯಾಪ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಇವಾಗ ಆ್ಯಸ್ ಯೂಶ್ವಲ್ ನಾನು ಅಪ್ಲೋಡ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ನೋಡಿ, ಪೂಜೆ ಎಲ್ಲ ಆಗಿದೆ. ಇವಾಗ ಹಾಲಿಟ್ಟಿದ್ದೀನಿ. ಹಾಲು ಕಾದ್ಮೇಲೆ ಅದನ್ನು ಕಾಫಿ ಮಾಡಿಬಿಟ್ಟು ಏನಿದೆ ಒಂದು ಬ್ರೇಕ್ಫಾಸ್ಟ್, ನಮ್ಮ ಮನೆಯವ್ರು ಹೋಗೋಕ್ಕಿಂತ ಮುಂಚೆ ಒಂದು ಲೈಟಾಗಿ ಏನಾದರೂ ಒಂದು ಬ್ರೇಕ್ಫಾಸ್ಟ್ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಬೆಳಗ್ಗೆ ಹೊತ್ತು 6 ಗಂಟೆಗೇ ಎಲ್ಲ ಬ್ರೇಕ್ಫಾಸ್ಟ್ ಮಾಡಲ್ಲ. ಸೊ ಒಂದು ಕಾಫಿ ಮಾಡೋದು, ಏನಾದರೂ ಇನ್ನೂ ಲೇಟಾಗಿ ಹೋದರೆ ತಿಂಡಿ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಇವತ್ತಿನ ಒಂದು ರೊಟೀನ್ ಯಾವ ರೀತಿ ಇದೆ ಅಂತ ಹೇಳ್ತೀನಿ.
ನೋಡಿ, ಧನುರ್ಮಾಸದ ಪೂಜೆ ಅಂತಂದಮೇಲೆ ಪೊಂಗಲ್, ಸ್ವೀಟ್ ಪೊಂಗಲ್ ಇರಲಿಲ್ಲ, ಖಾರ ಪೊಂಗಲ್ಲು ಈ ಥರ ಏನಾದರೂ ಒಂದು ಪ್ರಸಾದಕ್ಕೆ ನೈವೇದ್ಯ ಏನಾದರೂ ಇಡಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಖಾರ ಪೊಂಗಲ್ ಮಾಡಿಬಿಟ್ಟೆ. ಸೊ ಅದೇ ಈಸಿ ಅಲ್ವಾ, ಮೊದಲೇ ಅದನ್ನು ಹೆಸರುಬೇಳೆ ಹುರ್ಕೊಂಡು ಅಕ್ಕಿ ಅದನ್ನು ಕೂಗಿಸ್ಬಿಟ್ರೆ ಆಮೇಲೆ ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಪ್ರಸಾದಕ್ಕೂ ಇಡ್ಬೋದು, ಅಂದರೆ ನೈವೇದ್ಯಕ್ಕೂ, ಅದಾದಮೇಲೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದೆ. ಸೊ ನೋಡಿ, ಫಸ್ಟ್ ಕಾಫಿ ಮಾಡ್ಬಿಡೋಣ ಅಂತ ಫಸ್ಟ್ ಅದನ್ನ ನೈವೇದ್ಯಕ್ಕೆ ಇಟ್ಬಿಟ್ಟು ಅದಾದಮೇಲೆ ನಾನು ನನ್ನ ರೊಟೀನ್ ಶುರುವಾಯಿತು. ಸೊ ನೋಡಿ, ಕಾಫಿ ಮಾಡಿಕೊಂಡು ನಮ್ಮ ಮನೆಯವರು ಬೆಂಗಳೂರಿಗೆ ಹೋಗ್ತಿದ್ರು. ಸೊ ಬೆಳಗಿನ ಜಾವ ಚಳೀಲಿ ಹೋಗೋದಕ್ಕಿಂತ ಕಾಫಿ ಕುಡಿದ್ರೆ ಒಂಚೂರು ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ, ಸ್ವಲ್ಪ ವಾರ್ಮ್ನೆಸ್ ಇರುತ್ತೆ ಅಂತ ಅಂದ್ಬಿಟ್ಟು ಕಾಫಿ ರೆಡಿ ಮಾಡ್ತಾಯಿದ್ದೆ.
ನಮ್ಮ ಅತ್ತೆಯವರು ಇನ್ನೂ ಎದ್ದಿರಲಿಲ್ಲ, ನಮ್ಮ ಪಾಪುನೂ ಎದ್ದಿರಲಿಲ್ಲ, ಅವರಿಬ್ಬರು ಇನ್ನೂ ಮಲಗಿದ್ರು. ನಮ್ಮ ಮನೆಯವರು ರೆಡಿ ಆಗ್ತಾಯಿದ್ರು. ಸೊ ನೋಡಿ, ಇವತ್ತಿನ ಪೂಜೆ ಮಾರ್ಗಶಿರ ಲಕ್ಷ್ಮೀ ವ್ರತ. ಸೊ ಆವಾಗಲೂ ಅಷ್ಟೇ ಧನುರ್ಮಾಸ ಜೊತೆಗೆ ಅದು ಜೊತೆಗೆ ಬಿದ್ದಿತ್ತಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ 5 ವಾರನೂ ಕೂಡ 5 ಥರ ಎಲೆಗಳನ್ನ ನಾನು ಸೇರಿಸ್ಬೇಕಾಗಿತ್ತು. ಒಂದಿನ ಒಂದು ವಾರ ಮಾವಿನ ಎಲೆ, ಒಂದು ವಾರ ವೀಳ್ಯದೆಲೆ, ಸೀಬೆ ಎಲೆ, ದಾಸವಾಳದ ಎಲೆ ಮತ್ತು ಸಂಪಿಗೆ ಎಲೆ ಇಷ್ಟನ್ನು ಯೂಸ್ ಮಾಡ್ಕೊಂಡು 5 ವಾರನೂ ಮಾಡಿದೆ. ತುಂಬ ಚೆನ್ನಾಗಿತ್ತು. ನೋಡಿ, ಪಾಪು ಮಲಗಿದ್ದಾಳೆ. ಆವಾಗ ನಾನು ಪೂಜೆ ಎಲ್ಲ ಆಗಿತ್ತು. ಸೊ ಸ್ವಲ್ಪ ರಿಲ್ಯಾಕ್ಸ್ಡಾಗಿ ಇರೋಣ ಅಂತ ಅಂದ್ಬಿಟ್ಟು ನೋಡಿ, ಇಬ್ನಿ ಎಷ್ಟು ಅಂತಂದರೆ ಧನುರ್ಮಾಸ ಟೈಮಲ್ಲಿ ಸೊ ಮಳೆ ಬಂದಿದೆಯೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ನಮ್ಮ ಬಾಲ್ಕನಿ ಓಪನ್ ಮಾಡಿದ್ರಂತೂ ಹೆವಿ ಗಾಳಿ. ನೋಡಿ, ಜನಗಳಿಲ್ಲ ಅಲ್ಲಿ, ಎಷ್ಟು ಫುಲ್ ಮಳೆ ಬರೋ ಥರನೇ ಆಗಿದೆ. ಸೊ ಮಾರ್ನಿಂಗ್ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಕಪ್ ಆದರೂ ಕಾಫಿ ಕುಡಿದ್ರೆ ಒಂದು ಸ್ವಲ್ಪ ನನಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ನನಗೊಂಥರ ಈ ಒಂದು ಸ್ಟೀಲ್ ಕಪ್ಸು, ಸೆರಾಮಿಕ್ ಕಪ್ಸ್ಗಳನ್ನ ಕಲೆಕ್ಟ್ ಮಾಡೋದು ನಂಗೆ ಇಷ್ಟ. ನೋಡಿ, ಈ ಸ್ಟೀಲ್ ಕಪ್ಸು ಚಿಕ್ಕದೇ, ಅದು ಯಾರಿಗಾದ್ರು ಕೊಡೋಕ್ಕೂ ಕಾಫಿ ಕೊಡೋಕ್ಕೂ ಸರಿಯಾಗುತ್ತೆ, ಇಲ್ಲ ಅಂತಂದರೆ ಯಾರು ಕಡಿಮೆ ಕಾಫಿ ಬೇಕು ಅಂತನ್ನೋರಿಗೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಈ ಸ್ಟೀಲ್ ಕಪ್ಸ್ ತಂದೆ ನಾನೊಂದು ಸರಿ ಸಿಟಿಗೆ ಹೋಗಿದಾಗ. ಸೊ ಇಷ್ಟು ಬೆಳಗ್ಗೆ ತಿಂಡಿ ಮತ್ತು ಕಾಫಿ ಎಲ್ಲ ಆಯಿತು.
ಹುಷಾರು ಬೀಳ್ತೀಯಾ?
ನೋಡಿ, ನಮ್ಮ ಪಾಪನೂ ಬೇಗನೆ ಎದ್ಬಿಟ್ಲು. ಅವರಪ್ಪ ಬೆಂಗಳೂರಿಗೆ ರೆಡಿಯಾಗಿ ಅವರು ತಿಂಡಿ ಮಾಡ್ತಾಯಿದ್ರು ಹೋಗಬೇಕು ಅಂತ. ಸೊ ಇವಳು ಎದ್ಬಿಟ್ಟು ಈ ಸಾಂಗ್ ಹಾಕಿದ್ರೆ ಸಾಕು, ಇವಳು ತುಂಬ ಇಷ್ಟಪಡ್ತಾಳೆ ಇದನ್ನು. ಸೊ ಇವಳು ಡ್ಯಾನ್ಸು ಬರೀ ಇವಳ್ದು ಬೆಳಗ್ಗೆ ಎದ್ದ ತಕ್ಷಣವೇ.
ಇವಳನ್ನ ಒಂದು ಸ್ವಲ್ಪ, ಇವಳು ಏನು ಎನಿ ಟೈಮ್ ಆ್ಯಕ್ಟಿವ್ ಆಗಿರ್ತಾಳೆ, ಬಟ್ ಅವಳು ಆಟ ಆಡಿಸ್ಕೊಂಡೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಸೋದು. ಆಮೇಲೆ ಹಾರ್ಲಿಕ್ಸ್, ಮೊದಲು ಜೂನಿಯರ್ ಹಾರ್ಲಿಕ್ಸ್ ಕುಡಿಸ್ತಾ ಇದ್ದೆ. ಸೊ ಅದನ್ನು ಯಾಕೋ ಇಷ್ಟಪಡ್ತಾ ಇಲ್ಲ. ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಮಕ್ಕಳು ಬೂಸ್ಟ್ ಕುಡಿತಾರೆ ಅಂತ ಅದನ್ನೇ ಇಷ್ಟಪಡ್ತಾ ಇದ್ದಾಳೆ, ಬೂಸ್ಟ್ ಬೂಸ್ಟ್ ಅಂತ. ಸೊ ಅವಳಿಗೆ ಇವಾಗ ಬೂಸ್ಟ್ನೇ ಅಭ್ಯಾಸ ಮಾಡಿಸ್ತಿದ್ದೀನಿ. ಸೊ ನಮ್ಮ ಅತ್ತೆ ಇವಾಗ ಕಾಫಿ ಕುಡಿತಾ ಇದ್ದಾರೆ. ಸೊ ನಮ್ಮ ಮನೆಯವರು ಬೆಂಗಳೂರಿಗೆ ಹೋಗಿದ್ದು ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೊರಟರು. ಅದಾದಮೇಲೆ ಮಧ್ಯಾಹ್ನ ನಾನು ಪಾಪುಗೆ ಆರೆಂಜ್ ಜ್ಯೂಸ್ ಮಾಡಿಕೊಡ್ತಾಯಿದ್ದೆ. ಸೊ ಅವಳು ಜ್ಯೂಸನ್ನ ತುಂಬ ಇಷ್ಟಪಡ್ತಾಳೆ, ಜ್ಯೂಸ್ ಜ್ಯೂಸ್ ಅಂತ. ಅದ್ರ ಬದಲು ನಾವು ರೆಡಿಮೇಡ್ ಕೊಟ್ಬಿಟ್ಟು ಪ್ರಾಬ್ಲಮ್ ಆಗೋದಕ್ಕಿಂತ ಜ್ಯೂಸರು ಹೆಂಗೂ ಇರುತ್ತಲ್ವ ಅಂತ ನಾನು ಆರೆಂಜ್ ಜ್ಯೂಸ್ ಮನೇಲೇ ಮಾಡಿಕೊಟ್ಟೆ. ಸೊ ಅದಾದಮೇಲೆ ಈವ್ನಿಂಗ್ ಅಷ್ಟು ನಮ್ಮ ಮನೆಯವ್ರು ಬಂದರು, ಒಂದು 5:30 6 ಗಂಟೆ ಅಷ್ಟರಲ್ಲಿ. ಬೆಳಗಿನ ಜಾವನೇ ಹೋಗಿದ್ರಲ್ವ, ಅದೇನೋ ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಡು ಬಂದರು. ಸೊ ಅದಾದಮೇಲೆ ನಾವು ಹೊರಗಡೆ ಹೋಗಿದ್ವಿ. ಸೊ ಅಲ್ಲಿ JP ನಗರದಲ್ಲಿ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ. ಆ ಪಾರ್ಕ್ನೇ ಒಂದು ವೀಡಿಯೋ ಮಾಡಿ ಕೊಡ್ತೀನಿ, ಪುಟ್ಟರಾಜ ಗವಾಯಿ ಪಾರ್ಕ್ ಅಂತ, ತುಂಬಾ ಚೆನ್ನಾಗಿದೆ. ಲೈಬ್ರರಿ, ನಾನು ಹೋದರೆ ಲೈಬ್ರರಿಗೆ ಹೋಗ್ಬಿಡ್ತೀನಿ, ನಮ್ಮ ಮನೆಯವ್ರು ವಾಕ್ ಹೋಗ್ತಾರೆ, ಅವ್ರು ಬರೋ ಅಷ್ಟರಲ್ಲಿ ನಾನು ಲೈಬ್ರರಿಲಿ ಕೂತಿರ್ತೀನಿ. ಸೊ ಅಲ್ಲಿ ಪಕ್ಕದಲ್ಲೇ ಒಂದು ಟೀ ಶಾಪ್ ಇದೆ, ಅಂದರೆ ಸ್ನ್ಯಾಕ್ಸ್ ಹೋಟೆಲ್ ಥರನೇ. ಸೊ ಅಲ್ಲಿ ಗೋಳಿ ಬಜೆ ಅಂದರೆ ಮಂಗಳೂರು ಬೋಂಡ ತುಂಬ ಚೆನ್ನಾಗಿ ಮಾಡ್ತಾರೆ, ಮತ್ತು ಫಿಲ್ಟ್ರ್ ಕಾಫಿ, ಆ ಕಾಂಬಿನೇಷನ್ ನಾವು ಆ ಕಡೆ ಹೋದಾಗೆಲ್ಲ ಅಲ್ಲಿ ವಿಸಿಟ್ ಮಾಡ್ತೀವಿ. ಸೊ ಇವತ್ತು ಅಷ್ಟೇ, ಅವತ್ತು ಈವ್ನಿಂಗಲ್ಲಿ ಹೋಗಿದ್ದು ಬಂದ್ವಿ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್, ಯಾರಾದರೂ ಆ ಕಡೆ ಇದ್ದರೆ, JP Nagar side ಇದ್ದರೆ. ಆ ಹೋಟೆಲ್ ಹೆಸರು ಸರಿ ನೆನಪಿಲ್ಲ, ಕಾರ್ನರಲ್ಲಿರೋದು. ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ಶೇರ್ ಮಾಡ್ತೀನಿ ಹೆಸರು. ಸೊ ಹೊರಗಡೆ ಹೋಗಿದ್ದು ಕೆಲವು ಶಾಪಿಂಗ್ಸ್ ಇರುತ್ತಲ್ಲ, ತರಕಾರಿ ಅದು ಇದು, ನಮ್ಮ ಮನೆಯವರು ಫ್ರೀ ಆಗಿದ್ದಾಗ ಅದು ಮತ್ತು ನೀರು ತರಿಸ್ಕೊಳ್ಳೋದು ಎಲ್ಲ ಮುಗಿಸ್ಬಿಡೋದು. ಯಾಕೆಂದರೆ ನಾನು ಇದನ್ನು ಅದು ವಾಟರ್ ಪ್ಯೂರಿಫೈಯರ್ ನಾನು ಹಾಕ್ಸಿಲ್ಲ. ಸೊ ನೆಕ್ಸ್ಟು ನೋಡೋಣ ಆಮೇಲೆ ಬೇಕಾದರೆ ಅಂದ್ಬಿಟ್ಟು ನಾನು ಯಾವ್ದು ರಿಕ್ವೈರ್ಮೆಂಟ್ ಇದೆ ಅದು ಮಾತ್ರ ನಾನು ಮಾಡೋದು. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನೈಟ್ ಡಿನ್ನರ್ಗೆ ಏನಾದರೂ ಅಡುಗೆ ಮಾಡಲೇಬೇಕು. ಸೊ ನೈಟ್ ಇನ್ನೊಂದು ರೌಂಡ್ ಪೂಜೆ ಮಾಡಿದೆ, ಅದನ್ನು ಕ್ಲಿಪ್ಪಿಂಗ್ ಇಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಹಂಗೆ ಒಂದು ಪೂಜೆ ಮಾಡಿಬಿಟ್ಟು ಒಂದು ಮಂಗಳಾರತಿ ಕೊಟ್ಟೆ ಎಲ್ರಿಗೂ. ಸೊ ಅದಾದಮೇಲೆ ನೈಟ್ ಡಿನ್ನರ್ಗೆ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಚಪಾತಿ ಮತ್ತು ನೈಟೆಲ್ಲ ಆದಷ್ಟು ನಾವು ರೈಸ್ ಎಲ್ಲ ಆದಷ್ಟು ಅವಾಯ್ಡ್ ಮಾಡ್ತೀವಿ. ನಮ್ಮ ಮನೆಯವರು ಸ್ವಲ್ಪ ರೈಸ್ ಇಷ್ಟಪಡ್ತಾರೆ, ಏನೇ ತಿಂದರೂ ಮೇಲೊಂಚೂರು ರೈಸ್ ಹಾಕೊಬಿಡ್ಬೇಕು ಅಂತ. ಈ ಕಡೆ ಡಯಟು ಮಾಡಬೇಕು ಅಂತಂದರೆ ಈ ಕಡೆ ರೈಸ್ನೂ ಬಿಡಲ್ಲ ಅಂತಂದರೆ ಕಷ್ಟ ಅಲ್ವಾ. ಸೊ ಆ ಥರ ಇದ್ದಾಗ ಸ್ವಲ್ಪ ಜಾಸ್ತಿ ಒಂದು ಬೇರೆ ಥರ ಐಟಮ್ಸ್ಗಳನ್ನ ಕೊಟ್ಬಿಟ್ಟು ರೈಸ್ ಪ್ರಮಾಣನ ಕಡಿಮೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ತರಕಾರಿ ಗೊಜ್ಜು ಎಲ್ಲ ಮಾಡಿಕೊಂಡು ಇದನ್ನು ಚಪಾತಿ ಮಾಡಿದ್ದೆ. ನಮ್ಮ ಅತ್ತೆಯವರು ಹೆಲ್ಪ್ ಮಾಡಿದ್ರು.
ಆಫ್ ಮಾಡ್ಬಿಡ್ಲಾ?
ಸೊ ನೋಡಿ, ಮನೆ ಅಂತ ಅಂದಮೇಲೆ ಎಲ್ಲರೂ ಇರಬೇಕು, ಎಲ್ಲರೂ ಚೆನ್ನಾಗಿ ಇರಬೇಕು ಅಂತಂತೀವಿ, ಹೊಂದ್ಕೊಂಡು ಬಾಳಬೇಕು ಅನ್ನೋದೇ ನಮ್ಮ ಲೈಫ್ ಪಾಲಿಸಿ ಆಗಿರಬೇಕು. ಸೊ ಅವತ್ತು ನೈಟ್ಗೆ ಚಪಾತಿ ಮಾಡಿ ಒಂಚೂರು ಟೊಮೆಟೊ ಗೊಜ್ಜು ಥರ, ಪಲ್ಯದ ಥರ ಸ್ವಲ್ಪ ತರಕಾರಿ ಹಾಕಿ ಮಾಡಿದೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಧನುರ್ಮಾಸದ ಒಂದು ಡೈಲಿ ರೊಟೀನ್ ವ್ಲಾಗ್ ಅಂತ ಹೇಳ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಟೇಕ್ ಕೇರ್.